ಡಿ ಬಾಸ್ ಅಂತ ವಿಚಾರ ಬಂದರೆ ಎಂಥ ವಿಷಯಕ್ಕೂ ಎದುರಾಕೊಳ್ಳೋಕೆ ರೆಡಿ ನಾವು. ಒಂದು ಸೈಡ್ ದೇಶ, ಒಂದು ಸೈಡ್ ಡಿ ಬಾಸ್ ಅಂತ ಬಂದರೆ ನಾವು ಡಿ ಬಾಸ್ ಪರ ನಿಲ್ತೀವಿ. ಅಂಥ ಅಭಿಮಾನಿಗಳು ಕಾಣದಿರೋ ದೇವ್ರಿಗೆ ಕೈ ಮುಗಿತೀವಿ. ಕಾಣೋ ದೇವ್ರು ಅಂದರೆ ನಮ್ಮ ಬಾಸು, ಕಣ್ಮುಂದೆ ಓಡಾಡೋ ದೇವ್ರು ಅಂತ ಹೇಳ್ತೀನಿ ಯಾವಾಗಲೂ ನಾನು. ಅಂಥ ದೇವ್ರಿಗೆ ಕಪ್ಪು ಮಸಿ ಬಳಿತೀನಂದರೆ ಅದು ಯಾವನಪ್ಪನಿಂದನೂ ಸಾಧ್ಯ ಇಲ್ಲ. ಅಭಿಮಾನಿಗಳು ನಾವೆಲ್ಲ ಸಾಮ್ರಾಜ್ಯ ಇದೆ, ನಾವು ಪ್ರೀತಿಸೋಂಥ ದೇವ್ರದು. ಅಂಥ ದೇವ್ರಿಗೆ ನೀವೇನಾದರೂ ಇದು ಮಾಡ್ತೀನಂದರೆ ಅದು ನಿಮ್ಮ ಕನಸಿನ ಮಾತು. ಮಾತಾಡಿ.
ಏನಿಲ್ಲ, ಲಾಸ್ಟ್ ಟೈಮ್ ಸಂಗೊಳ್ಳಿ ರಾಯಣ್ಣ ಟೈಮಲ್ಲೂ ಅಷ್ಟೇ ಇದೇ ಥರ ಇಡೀ ಥಿಯೇಟ್ರೆಲ್ಲ ಬುಕ್ ಆಗಿದೆ ಅಂತ ತೋರಿಸಿದ್ರು. ಅಲ್ಲೋದ್ರೆ ಇಷ್ಟೇ ಜನ ಇರೋದು. ಅವಾಗಲೂ ಇದೇ ಕೆಲಸ ಮಾಡಿದ್ರು, ಇವಾಗಲೂ ಅಷ್ಟೇ. ಇವರೇ ತೋರಿಸಿದ್ ನಮಗೂ ಗೊತ್ತಿರಲಿಲ್ಲ. ಡಿಸ್ಟ್ರಿಬ್ಯೂಟ್ರು ಲಾಸ್ಟ್ ಟೈಮ್ ರೀ ರಿಲೀಸ್ ಮಾಡಿದ್ದವ್ರೆ ಅಂತ ನಾವು ಅನ್ಕೊಂಡಿದ್ವಿ. ಇವಾಗ ಇಲ್ಲಿ ಬಂದು ಇವರು ಪ್ರತಿಯೊಂದು ಪ್ರೂಫ್ ಸಮೇತ ತೋರಿಸಿ ಮಾತಾಡಿರೋದನ್ನೆಲ್ಲ ಹೇಳಿದ್ಮೇಲೆ ನಮಗೆ ಶಾಕ್ ಆಗ್ತಿದೆ. ದೊಡ್ಡ ಮನೆ ದೊಡ್ಡ ಮನೆ ಅಂತ ಹೇಳ್ತಾರೆ, ನಾವು ಅವ್ರ ಬಗ್ಗೆ ಏನೂ ಕೆಟ್ಟದಾಗ ಮಾತಾಡಲ್ಲ. ಬಟ್ ಹಾಕಿರೋ ಡಿ ಪಿ ಅವ್ರದ್ದು ಮಾತಾ ಅವ್ರ ಕಡೆಯವರು, ಬಟ್ ರಿಲೀಸ್ ಮಾಡ್ಬಿಟ್ಟು ಹೋಗಿ ಇದು ಮಾಡ್ಬಿಟ್ಟು ಇದೊಂದು ಬ್ಯಾನರ್ ಹಾಕಿ ಹಿಂಗೆ ಹೊಂಟೋಗ್ಬಿಟ್ಟಿದ್ದಾರೆ.
ರಿಲೀಸ್ ಮಾಡಿದ್ರು ಯಾರು ಹಂಗಾದ್ರೆ?
ಅವ್ರು ಯಾರೋ ಗೊತ್ತಿಲ್ಲ, ನಂಬರ್ ಕೊಟ್ಟರು ಮಾತಾಡಿದೆ ನಾನು.
ಓಕೆ.
ಅವ್ರು ಏನು ಹೇಳಿದ್ರು, ಅವ್ರದ್ದು ರಿಲೀಸ್ ಆಗಲಿ ಬಿಡಿ, ನಿಮ್ಮದು ರಿಲೀಸ್ ಆಗಲಿ ಬಿಡಿ, ನೀವು ನೋಡ್ಕೊಳ್ಳಿ, ಅವ್ರದ್ದು ಅವ್ರು ನೋಡ್ತಾರೆ, ನಿಮ್ದು ನೀವು ನೋಡಿ ಅಂತ. ಅಷ್ಟು ಅಭಿಮಾನ ಇರೋರು ಪಬ್ಲಿಸಿಟಿ ಮಾಡಬೇಕಾಗಿತ್ತು
ನಾಲ್ಕೇ ದಿನ ಟೈಮ್ ಇರೋದು, ನಾಲ್ಕೇ ದಿನದಲ್ಲಿ ಬುಕ್ ಮಾಡಿದ್ರೆ ಇನ್ನೂ ನಿಜ ಅಲ್ಲೂ ಎಷ್ಟೊಂದು ಜನ ಗೊತ್ತೇ ಇಲ್ಲ. ಅಭಿಮಾನಿಗಳು ಫ್ಯಾನ್ ಪೇಜಲ್ಲಿ ಹಾಕಿರೋದಕ್ಕೆ ನಮ್ಮಂಥವ್ರಿಗೆ ಗೊತ್ತಾಗಿದ್ದು, ನಮಗೂ ಗೊತ್ತಿರಲಿಲ್ಲ. ನಾವು ಆಮೇಲೆ ಪ್ರಶಾಂತ್ ಥಿಯೇಟ್ರು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ಗೆ ಹೋಗಿ ನೋಡಿದಾಗ ಅಲ್ಲೇ ಹಾಕಿದ್ದಾರೆ ಪೋಸ್ಟ್ನ. ಒಂದೇ ಒಂದು ಪೋಸ್ಟ್ ಹಾಕ್ಬಿಟ್ಟು ಇಂಥ ದಿನ ರಿಲೀಸ್ ಮಾಡ್ತಾ ಇದೀವಿ ಅಂತ.
ಬಿಫೋರ್.
ನಾನು ಕೂಡ ನಿನ್ನೆ ಬುಕ್ ಮಾಡ್ಕೊ ಬಂದಿರೋದು.
ನಾನು ಟೂ ಡೇಸ್ ಬ್ಯಾಕ್ ಏನೋ ಒನ್ ಡೇ ಬ್ಯಾಕ್ ನಾನು ಪ್ರ ಇಲ್ಲಿ ಬಂದು ನಾನು ಮಾತಾಡೋಗಿದ್ದೀನಿ, ಇದು ನಮಗೆ ಸಿನಿಮಾ ಬೇಕಾಗಿರಲಿಲ್ಲ. ನಾನು ಅವ್ರು ಕೇಳಿದೆ, ಸರ್ ಈ ಡೇಟ್ ಬಿಟ್ಬಿಡಿ, ಬೇರೆ ಡೇಟ್ಗೆ ಬೇರೆ ಸಿನಿಮಾ ರಿಲೀಸ್ ಮಾಡಿ, ಕರಿ ಕರಿಯ ಓಕೆ, ಯಾವ್ದು ನಮ್ಮ ಬಾಸ್ ಯಾವ್ದು ಸಿನಿಮಾ ಎನಿವನ್ ಯಾವುದಾಗಲಿ ಬಂದು ನೋಡ್ತೀವಿ, ನಮ್ಮ ಡಿ ಬಾಸ್ ಬ್ರ್ಯಾಂಡ್ಗಳಿಗೆ ರೀಚ್ ಆಗಬೇಕು, ಆ ಕೆಪಾಸಿಟಿ ಇದ್ದರೆ ನಿಮಗೆ ರಿಲೀಸ್ ಮಾಡಿ, ಇಲ್ಲಾಂದ್ರೆ
ಹಂಗಲ್ಲ, ಈಗ ಅಪ್ಪು ಸಿನಿಮಾ ರಿಲೀಸ್ ಆಗ್ತಾ ಇರೋಕ್ಕೋಸ್ಕರ ನೀವು ಇವತ್ತು ಈ ಸಿನಿಮಾ ರಿಲೀಸ್ ಮಾಡಿ ನೋಡಲ್ಲ ಅಂತ ಹೇಳ್ತಿರಲ್ಲ.
ಹೌದು ಸರ್. ಯಾಕಂದರೆ ಕಾಂಟ್ರವರ್ಸಿ ಇದು. ಯಾಕಂದ್ರೆ ನಮ್ಮ ಬಾಸು ಯಾವತ್ತು ಯಾವ ಸಿನಿಮಾಗಳಿಗೆ ಕಾಂಟ್ರವರ್ಸಿ ಮಾಡಿದವರಲ್ಲ. ಅವ್ರು ಫಸ್ಟು ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ ಗೊತ್ತಾ, ನಿನಗೆ ಕನ್ನಡ ಸಿನಿಮಾ ಅಂತ ಬಂದಾಗ ನೀನು ಕೆ ಕೆ ಜಿ ಎಪ್ಪ ನಿನಗೆ ಬಾಹುಬಲಿ ಅಂತ ಕೇಳಿದಾಗ ಭಾಳ ಹೆಮ್ಮೆಯಿಂದ ಹೇಳ್ತಾರೆ ನಮ್ಮ ಬಾಸು ಕೆ ಜಿ ಎಪ್ಪು ಅಂತ. ಅವರೇ ಅಷ್ಟೊಂದು ಪ್ರೀತಿಸಿದಾಗ ನಾವು ಅವ್ರ ದಾರಿಲಿ ನಡೆಯೋರು, ನಾವು ಅದನ್ನೇ ನಡಿತೀವಿ. ಬಟ್ ಅಂದಾಗ ಪ್ರಮೋಷನ್ ಮಾಡಿ ರಿಲೀಸ್ ಮಾಡಬೇಕಾಗಿತ್ತು ನಮಗೆ. ಹಿಂಗೆ ಇದು ಯಾಕೆಂದ್ರೆ ಏನಾಗ್ತಿದೆ ಅಂದರೆ, ಲಾಸ್ಟ್ ಟೈಮ್ ಸಂಗೊಳ್ಳಿ ರಾಯಣ್ಣ ಮಾಡಿದ್ರಿ, ಎಷ್ಟೋ ಜನ ನೋಡಿದ್ದೀನಿ ನಾನು, ಕೆಲವು ಐಡೆಂಟಿಫೈ ಇಲ್ದಿರೋ ಅಕೌಂಟ್ಗಳಲ್ಲಿ ಡಿ ಬಾಸ್ ಕ್ರೈಸ್ ಕಮ್ಮಿ ಆಯಿತಾ, ಡಿ ಬಾಸ್ಗಳಿಗೆ ಜನನೇ ಇಲ್ಲ, ಅವ್ರಿಗೆ ಯಾವತ್ತೂ ಕ್ರೈಸ್ ಕಮ್ಮಿ ಆಗಲ್ಲ. ಈಗಲ್ಲ, ಯುಗ ಯುಗ ಯುಗಗಳು ಕಳೆದ್ರೂ ಯಪ್ಪನ ಕ್ರೈಸ್ ಹಂಗೆ ಇರುತ್ತೆ. ಏನೋ ನೀವು ಕೆಲವೊಬ್ಬರು ಆಗ್ತಿರಲ್ಲ ಐಡೆಂಟಿಫೈಯು, ನೀನು ನೀನು ಸತ್ತೋಗಿ ನಿನ್ನ ಮಕ್ಕಳು ಮೊಮ್ಮಕ್ಕಳು ಹೋದ್ರೂ ಡಿ ಬಾಸ್ ಕ್ರೈಸ್ ಹಂಗೆ ಇರುತ್ತೆ, ಅದು ಶಾಶ್ವತ.
ಅಂದ್ರೆ ತಂದಿದ್ದು ಕೆಲಸ ಮಾಡ್ತಾ ಇದಾರೆ ಅಂತ.
ಅದು ಹಂಗೆ ಅನಿಸ್ತಾ ಇದೆ ನನಗೆ.
ನೀವೇ ನೋಡಿ, ನಾಲ್ಕು ದಿನದ ಹಿಂದೆ ನಾಲ್ಕು ದಿನದ ಹಿಂದೆ ಬಿಟ್ಟಿದ್ದಾರೆ, ಯಾರಿಗೂ ಗೊತ್ತಿಲ್ಲ.
ಅವ್ರಿಗೇನ್ ಲಾಭ ಅಂತ?
ಇವತ್ತು ಬಂದಿದ್ದಾರೆಲ್ಲ, ಇಲ್ಲೇ ಟಿಕೆಟ್ ತಗೊಳಕ್ ಬಂದಿದ್ದಾರೆಲ್ಲ ಅಲ್ಲಿ.
ಈಗೆಲ್ಲ ಟಿಕೆಟ್ ತಗೊಂಡಿದ್ದಾರೆ ತಗೊಂಡಿದ್ದಾರೆ
ಹಾ ಹೌದು, ಎಲ್ಲರೂ ತಗೊಂಡಿದ್ದಾರೆ.
ಎಲ್ಲ
ಇವ್ ನಿನ್ನೆ ಇವತ್ತಿಗೆಲ್ಲ ಟಿಕೆಟ್ ತಗೊಂಡಿದ್ದಾರೆ. ಬಟ್ ನಾವು ನಮ್ಮ ಬಾಸಿಗೆ ಮರ್ಯಾದೆ ಕೊಟ್ಟು, ನಮ್ಮ ಬಾಸ್ ಹೆಸ್ರಿಗೆ ಏನು ಕೆಡ್ದಾಗ್ಬಾರ್ದು, ನಮ್ಮ ಬಾಸ್ಗೋಸ್ಕರ ಏನಾದರೂ ಸರಿ ಅಂದ್ಬಿಟ್ಟು ನಾವು ನಮ್ಮ ಬಾಸ್ಗೆ ಪೂಜೆ ಮಾಡ್ತೀವಿ. ಮಾಡಿ ನಮ್ಮ ಫಿಲಮ್ ನೋಡಲ್ಲ ಸರ್, ಬೇಡ.
ಇದರಿಂದ ನೆಕ್ಸ್ಟ್ ಈ ತರ ಮಾಡೋರಿಗೆ ಒಂದು ಪಾಠ ಆಗುತ್ತೆ.
ಹೌದು, ಖಂಡಿತ ಅದಾಗ್ಲಿ ಅಂತಾನೆ
ಯಾಕಂದ್ರೆ ಬಾಸ್ ಡಿ ಬಾಸ್ ನಮ್ಮ ಅಭಿಮಾನಿ.
ನಾವೇ ಕೇಳ್ಕೊಂಡಿದೀವಿ ಸರ್. ಲಾಸ್ಟ್ ಮೂರು ಸತಿ ರಿಲೀಸ್ ಮಾಡ್ದಲ್ಲೂ ಕೇಳಿದೀವಿ, ನಾವೇ ಕೇಳ್ತಾ ಇದೀವಿ, ರಿಲೀಸ್ ಮಾಡಿ, ಗಜ ಮಾಡಿ, ಸುಂಟ್ರಗಾಳಿ ಮಾಡಿ, ಕಲಾಸಿಪಳ್ಯ ಮಾಡಿ ಅಂತ. ಯಾರಾದ್ರೂ ಮಾಡ್ತಾ ಮಾಡ್ತಿದಾರಾ? ಯಾರಾದ್ರೂ ಬರ್ತಿದಾರಾ? ಏಕ್ದಮ್ ಈ ತರ ರಿಲೀಸ್ ಮಾಡೋದು ಎರಡು ದಿನ ಮೂರು ದಿನ ಇದ್ದಂಗೆನೆ.
ಆಮೇಲೆ ಜನಗಳಿಲ್ಲ ಅಂತ ತೋರಿಸ್ಬೇಕಲ್ಲ.
ಹ್ಮ್ ಹೌದು,
ಅವರು ಒಂದು ತಿಂಗಳಿಂದ ಪ್ರಮೋಷನ್ ಮಾಡಿ ಪಾಪ ಅವ್ರೇನೋ ಅವ್ರ ಸೆಲೆಬ್ರೇಷನ್ ಇಲ್ತಾರೆ. ಇಲ್ಲಿ ಡಿ ಬಾಸ್ ಕ್ರೈಸ್ ಕಮ್ಮಿ ಆಗೋಯ್ತಲ್ಲ
ಅಂದ್ರೆ ಡಿ ಬಾಸ್ಗೆ ಇದು ತಲುಪ್ ತಲುಪಿಲ್ವಾ ಅಂತ.
ಸರ್. ಅವ್ರಿಗೆ ತಲುಪಿದ್ದಿದ್ರೆ ಇಲ್ಲಿ ನೀವು ನಿಂತ್ಕೊಳ್ಳೋಕ್ಕೂ ಜಾಗ ಇರ್ತಾ ಇರಲಿಲ್ಲ.
ಅಭಿಮಾನಿಗಳಿಗೆ ಗೊತ್ತಾಗಿಲ್ಲ ಸರ್, ಇನ್ನು ನಮ್ಮ ಬಾಸ್ಗೆ ಎಲ್ಲಿಂದ ಗೊತ್ತಾಗುತ್ತೆ ಹೇಳಿ?
ಒಂದು ಬಾಸ್ ಸುಮ್ಮನೆ ಹಿಂಗೆ ಸಿನಿಮಾ ರಿಲೀಸ್ ಆಗ್ತಿದೆ ಅಂದರೆ ಸಾಕು ನಮಗೆ.
ರಿಲೀಸ್ ಆಗ್ತಾರೋ ವಿಷಯ ಯಾರಿಗೂ ಗೊತ್ತಿಲ್ಲ, ಇಲ್ಲಿರೋ ಲೋ ಇವ್ರಿಗೆ ಅಷ್ಟೇ ಗೊತ್ತಿರೋದು.
ಇಲ್ಲಿ ಇಲ್ಲಿ ಇಲ್ಲೇನಿದೆಯಲ್ಲ ಜಾಗ, ಇದು ಯಾವ ಜಾಗನೂ ಸಾಲ್ತಾ ಇರಲಿಲ್ಲ.
ಹ್ಮ್
ನೆಕ್ಸ್ಟ್ ಟೈಮು ಯಾರೇ ಸಿನಿಮಾ ನಮ್ಮ ಬಾಸ್ದು ರಿಲೀಸ್ ಮಾಡಿದ್ರೆ ಒಂದು ಡಿ ಕಂಪ್ನಿಯಿಂದ ಬರ್ಬೇಕು ನಮಗೆ, ಇನ್ನೊಂದು ನಮ್ಮ ಬಾಸ್ ಕಡೆಯಿಂದನೇ ಸಿಗ್ನಲ್ ಕೊಡಬೇಕು, ಇನ್ ನಾ ರಿಲೀಸ್ ಆಗ್ತಿದೆ ಹೋಗಿ ಅಂತ.
ಹೌದು. ಹ್ಮ್
ಹಂಗಿದ್ರೆ ಮಾತ್ರ ನಾವು ಅಭಿಮಾನಿಗಳು ಬರೋಣ. ಅವ್ರ ಹೆಸರಲ್ಲಿ ಬಿಟ್ಟು ಬೇಳೆ ಬೇಯಿಸ್ಕೊಳ್ಳೋರ್ಗೋಸ್ಕರ ನಾವು ಬಂದು ಸಿನಿಮಾ ನೋಡೋದು ಬೇಡ. ನಾವು ನಮ್ಮ ಬಾಸ್ಗಾಗಿ ಬದುಕಿದ್ದೀವಿ, ನಮ್ಮ ಬಾಸ್ಗಾಗೆ ಸಾಯೋಣ ನಾವು.
ನಾವು ಹಾಗೆ ಪ್ರೊಡ್ಯೂಸರ್ನ ಕೇಳ್ಕೊಳ್ಳೋದು, ನಮಗೆ ಬೇಕಾಗಿರೋದು, ನನಗೆ ನಾನು ಕೇಳ್ತಾ ಇರೋದು ಕಲಾಸಿಪಳ್ಯ, ಸುಂಟ್ರಗಾಳಿ, ಗಜ. ದಯವಿಟ್ಟು ಈ ಫಿಲಮ್ ಆ ಫಿಲಮ್ ಪ್ರೊಡ್ಯೂಸರ್ಸ್ ಕೇಳಿಸ್ಕೊಂತಿದ್ರೆ, ನೋಡ್ತಿದ್ರೆ, ದಯವಿಟ್ಟು ಅಂಬಲ್ ರಿಕ್ವೆಸ್ಟು, ಕೈ ಮುಗಿದು ಕೇಳ್ಕೊಂತಾ ಇರೋದು, ನಮ್ಗೆ ರಿಲೀಸ್ ಮಾಡಿ ಅದನ್ನ ಅದನ್ನ ರಿಲೀಸ್ ಮಾಡಿ. ನಿಮ್ಮ ಕಲೆಕ್ಷನ್ ಆಗಿರಲಿ, ಜನ ಸೇರೋದು ನಮ್ಗೆ ನಿಮ್ಗೆ ಸೆಕೆಂಡ್ರಿ, ನೀವು ಅನ್ಎಕ್ಸ್ಪೆಕ್ಟೆಡ್ ನೋಡ್ತೀರಾ. ಅದಕ್ಕೆ ಇದನ್ನ ಯಾವುದು ನಾವು ನೋಡಿಲ್ದೇ ಇರೋದು, ಇದು ಇದು ಯಾವುದು ನಾವು ಥಿಯೇಟರ್ ಎಕ್ಸ್ಪೀರಿಯನ್ಸೇ ಮಾಡಿಲ್ಲ, ಓಕೆನಾ? ನಮ್ಗೆ ಈ ಮೂವೀಸ್ ಬೇಕು. ದಯವಿಟ್ಟು ಈ ಇದನ್ನ ಪ್ರೊಡ್ಯೂಸರ್ಸ್ ಕೇಳಿಸ್ಕೊಂತಿದ್ರೆ, ಡೈರೆಕ್ಟರ್ ಕೇಳಿಸ್ಕೊಂತಿದ್ರೆ, ದಯವಿಟ್ಟು ರಿಲೀಸ್ ಮಾಡಿ, ರಿಲೀಸ್ ಮಾಡಿ, ರಿಲೀಸ್ ಮಾಡಿ. ನಮ್ಗೆ ಆ ಮೂವೀಸ್ ಬೇಕಷ್ಟೇ.